Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಅನೇಕರು ಮಧ್ಯರಾತ್ರಿಯ ಪ್ರಾರ್ಥನೆಯ ಕುರಿತಾಗಿ ನೀವು ಇನ್ನೂ ಹೆಚ್ಚಾದಂಥ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ಆದ ಕಾರಣವೇ ಮಧ್ಯರಾತ್ರಿಯ ಪ್ರಾರ್ಥನೆ ಕುರಿತಾಗಿ ಇಂದು ನಾವು ಧ್ಯಾನಿಸ್ಲಿಕ್ಕಿದ್ದೇವೆ. ಸೊ ಈ ಒಂದು ಮಧ್ಯರಾತ್ರಿ ಪ್ರಾರ್ಥಿಸುವುದರಿಂದ ನಮ್ಮ ಜೀವಿತದಲ್ಲಿ ಆಗುವಂಥ ಪ್ರಯೋಜನಗಳೇನು, ಅದರಿಂದ ನಮಗೆ ಹೇಗೆ ದೇವರಿಂದ ಬೇಗ ಉತ್ತರವನ್ನ ನಾವು ಪಡೆದುಕೊಳ್ಳಬಹುದೆಂದು ನಾವು ಧ್ಯಾನಿಸೋಣ. ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತುತಿ ಸ್ತೋತ್ರಗಳುಂಟಾಗಲಿ. ಏಸಪ್ಪ, ಈ ಸಂದೇಶವನ್ನ ಹೇಳುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀನು ಮಾತನಾಡಬೇಕಾಗಿ ಕೇಳ್ಕೊಳ್ತೇನೆ. ದೇವರೇ, ವಿಡಿಯೋ ನೋಡುವ ಸಹೋದರ ಸಹೋದರಿಯ ಹೃದಯಗಳಲ್ಲಿ ನೀನು ಮಾರ್ಪಡಿಸಿ ದೇವರೇ, ಅವರ ಆತ್ಮಿಕ ಜೀವಿತವನ್ನು, ಅವರ ಪ್ರಾರ್ಥನಾ ಜೀವಿತಗಳನ್ನೇನೋ ಬಲಪಡಿಸಬೇಕಾಗಿ ನನ್ನ ಮರೆಮಾಚಿ ನೀನು ಪ್ರಕಟವಾಗು. ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ನೀನು ತಾನೇ ದೇವರೇ ಪರಿಶುದ್ಧಾತ್ಮನೇ ಬೋಧಿಸಬೇಕಾಗಿ ಕೇಳ್ಕೊಳ್ತೇವೆ. ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. ಸೊ ಯಾಕಾಗಿ ಮಧ್ಯರಾತ್ರಿ ಪ್ರಾರ್ಥನೆ ಮಾಡಬೇಕು? ನಾವು ಅನೇಕ ಸಲ ಪ್ರಶ್ನೆಗಳನ್ನ ಕೇಳ್ತೇವೆ. ಯಾಕೆ ದೇವರು ಮಧ್ಯರಾತ್ರಿಯನ್ನ ಮಾತ್ರ ಪ್ರಾರ್ಥಿಸಿದ್ರೆ ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡ್ತಾರ? ಯಾಕೆ ನಾವು ಮಧ್ಯರಾತ್ರಿ ಪ್ರಾರ್ಥಿಸಬೇಕು? ಪ್ರಾರ್ಥನಾ ಜೀವಿತಕ್ಕೆ ಮಾದರಿಯಾಗಿರುವಂಥ ಯೇಸು ಸ್ವಾಮಿಯೇ ಇನ್ನೂ ಮೊಬ್ಬಿರುವಾಗಲೇ ಆತನು ಪ್ರಾರ್ಥನೆಗಳನ್ನ ಮಾಡುವುದನ್ನ ನಾವು ಸತ್ಯವೇದದಲ್ಲಿ ಓದ್ತೇವೆ. ನಮ್ಮ ಪ್ರಾರ್ಥನಾ ಜೀವಿತಕ್ಕೆ ಯೇಸು ಸ್ವಾಮಿ ಮಾದರಿಯಾಗಿದ್ದಾರೆ. ಆತನು ಎಲ್ಲಾ ವಿಷಯಗಳಲ್ಲಿಯೂ ನಮಗೆ ಮಾದರಿಯನ್ನ ತೋರಿಸಿಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಪ್ರಾರ್ಥನೆಯನ್ನ ಯಾವ ಯಾವ ವಿಧದಲ್ಲಿ ಮಾಡಬೇಕು ಎಂದು ಆತನು ನಮಗೆ ತೋರಿಸಿಕೊಟ್ಟಿರುವುದನ್ನು ನಾವು ಕಾಣ್ತೇವೆ. ಸೊ ಈ ರಾತ್ರಿಯ ಪ್ರಾರ್ಥನೆ ಅನ್ನೋದು ಬಲವುಳ್ಳ, ಅದರಲ್ಲೂ ಮಧ್ಯರಾತ್ರಿಯ ಪ್ರಾರ್ಥನೆ ಬಲವುಳ್ಳ ಪ್ರಾರ್ಥನೆ ಆಗಿದೆ. ನಾನು ರಾತ್ರಿಯ ಪ್ರಾರ್ಥನೆ ಹೇಗೆ ಮಾಡಬೇಕು? ಒಂದೊಂದು ಜಾವಗಳಲ್ಲಿ ಎದ್ದು ನಾವು ಪ್ರಾರ್ಥಿಸುವುದರಿಂದ ಅದರಿಂದ ನಮಗೆ ಆಗುವಂಥ ಪ್ರಯೋಜನಗಳೇನು, ಯಾವ ಕಾರ್ಯಗಳೆಲ್ಲ ನಡೀತದೆ ಎಂದು ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದೇನೆ. ಆದಾಗ್ಯೂ ಒಬ್ಬ ಸಹೋದರಿ ಕರೆ ಮಾಡಿ ಹೇಳಿದ್ದು ಸ್ವಲ್ಪ ನನಗೆ ಅರ್ಥವಾಗಿಲ್ಲ ಅಂತ ಹೇಳಿದ್ದಾರೆ. ಆದ ಕಾರಣ ನಾನು ನಿಮಗೆ ಮತ್ತೊಂದು ಆವರ್ತಿ ಸ್ಪಷ್ಟವಾಗಿ ತಿಳಿಸ್ತೇನೆ. ಸೊ ರಾತ್ರಿಯ ಒಂದೊಂದು ಜಾವದಲ್ಲಿ ನಮ್ಮ ಕರಗಳನ್ನು ಎತ್ತಿ ಪ್ರಾರ್ಥಿಸಬೇಕೆಂದು ನಮಗೆ ಸತ್ಯವೇದ ಬೋಧಿಸುವುದನ್ನು ನಾವು ಓದ್ತೇವೆ, ಪ್ರಲಾಪಗಳ ಪುಸ್ತಕದಲ್ಲಿ ಕಾಣ್ತೇವೆ. ಆದರೆ ರಾತ್ರಿಯ ಒಂದೊಂದು ಜಾವ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಒಂದು ಜಾವ ಆಗಿರುತ್ತೆ. ಇಂತಹ ಜಾವದಲ್ಲಿ ಅನೇಕ ಪಾಪ ಕೃತ್ಯಗಳನ್ನ ನಡೆಯುವುದನ್ನು ನಾವು ಕಾಣ್ತೇವೆ. ಕೆಲಸಗಳನ್ನ ಮುಗಿಸಿಕೊಂಡು ಕೆಲವರು ತಪ್ಪಾದ ಮಾರ್ಗಗಳಿಗೆ ಹೋಗುವುದನ್ನ ಕಾಣ್ತೇವೆ. ಕೆಲವರು ಬಾರ್ ಶಾಪಿಗಳಿಗೆ, ಸ್ಮೋಕ್ ಮಾಡೋದಿಕ್ಕೆ, ಕೆಟ್ಟ ಸಹವಾಸಗಳಿಗೆ, ಹಾಗೆ ಸಿನಿಮಾ ಸೀರಿಯಲ್ಗಳನ್ನ ನೋಡುವಂತ ಸಮಯ ಇದಾಗಿದೆ. ಹಾಗೆ ಇದರಿಂದ ಪ್ರಚೋದನೆಗೊಂಡು ಮತ್ತೆ ಕುಟುಂಬದಲ್ಲಿ ಕಲವನ್ನ ಕಲಹವನ್ನ ಉಂಟು ಮಾಡುವ ಸಮಯ ಯಾವುದಾಗಿದೆ ಅಂದ್ರೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ. ಅನೇಕ ಕುಟುಂಬಗಳಲ್ಲಿ ನೋಡಿ ಸಮಾಧಾನವೇ ಇರೋದಿಲ್ಲ. ಈ ಸೀರಿಯಲ್ಗಳನ್ನ ನೋಡಿ ಹೆಂಡತಿಯಂದಿರು ಗಂಡನ ವಿಷಯದಲ್ಲಿ ಅನೇಕ ಎಕ್ಸ್ಪೆಕ್ಟೇಷನ್ಗಳನ್ನ ಇಟ್ಕೊಳ್ತಾರೆ. ಹಾಗೆ ಗಂಡಂದಿರು ಕುಡುವುದು ಬಂದು ಅಥವಾ ಕೆಟ್ಟ ಸಹವಾಸಗಳನ್ನ ಇಟ್ಟುಕೊಂಡು ಯಾವುದೋ ಒಂದು ಟೆನ್ಷನ್ಗಳನ್ನ ಇಟ್ಟುಕೊಂಡು ಕುಟುಂಬದಲ್ಲಿ ಗಲಾಟೆಗಳನ್ನ ಮಾಡುವುದನ್ನ ಕಾಣ್ತೇವೆ. ಸೊ ಇಂಥ ಸಮಯಗಳಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ನಮ್ಮ ಕುಟುಂಬದಲ್ಲಿ ಕಲಹಗಳು, ವೇದನೆ, ಶೋಧನೆಗಳು, ನಮ್ಮ ಕುಟುಂಬ ಯಾವಾಗ್ಲೂ ಸಮಾಧಾನ ಇರ್ಬೇಕಂದ್ರೆ ನಮ್ಮ ಕುಟುಂಬದಲ್ಲಿ ದೇವರಿರಬೇಕು. ದೇವರು ನಮ್ಮ ಕುಟುಂಬದ ಮುಖ್ಯಸ್ಥನು, ಯಜಮಾನನಾಗಿ ಆತನಿಗೆ ಯಾವಾಗ್ಲೂ ನಾವು ಪ್ರಾರ್ಥಿಸಿ ಘನಪಡಿಸುವವರಾಗಿರ್ಬೇಕು. ಹಾಗೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಒಂದು ಜಾವವಾಗಿದೆ. ಈ ಜಾವವನ್ನ ಮಧ್ಯರಾತ್ರಿ ಅಂತ ಕರಿತೀವಿ. ಈ ಮಧ್ಯರಾತ್ರಿಯ ಪ್ರಾರ್ಥನೆಯನ್ನ ನಾವು ಯಾಕೆ ಮಾಡ್ಬೇಕಂದ್ರೆ, ಈ ಮಧ್ಯರಾತ್ರಿಯ ಸಮಯದಲ್ಲಿ ಅನೇಕ ಕತ್ತಲೆಯ ಶಕ್ತಿಗಳು, ಅನೇಕ ಮಾಟ ಮಂತ್ರಗಳು, ಅನೇಕ ಕುಟುಂಬವನ್ನ ನಾಶಪಡಿಸುವಂತ ಕಾರ್ಯಗಳು ಈ ಸಮಯದಲ್ಲಿ ನಡೆಯುವುದನ್ನ ಕಾಣ್ತೇವೆ. ಈ ಸಮಯದಲ್ಲಿ ನಡೆಯುವಾಗ ನೀವು ಪ್ರಾರ್ಥಿಸುವುದಾದ್ರೆ ನಿಮ್ಮ ಪ್ರಾರ್ಥನೆಯು ಪರಲೋಕಕ್ಕೆ ಧೂಪದ ಹಾಗೆ ಏರುವುದಾದರೆ ಆ ಪ್ರಾರ್ಥನೆಯನ್ನ ಕೇಳಿ ದೇವರು ಆ ಬಲಗಳನ್ನ ಮುರಿದು ಹಾಕುವಂತವರಾಗಿದ್ದಾರೆ. ಕೀರ್ತನೆಗಳು ನೂರ ಹತ್ತೊಂಬತ್ತನೇ ಅಧ್ಯಾಯ ಅರವತ್ತ ಎರಡನೇ ವಚನವು ಹೇಳುವ ಪ್ರಕಾರ, ನಿನ್ನ ನೀತಿ ವಿಧಿಗಳಿಗೋಸ್ಕರ ನಿನ್ನನ್ನು ಕೊಂಡಾಡಲು ಮಧ್ಯರಾತ್ರಿಯಲ್ಲಿ ಏಳುವೆನು. ದೇವರನ್ನ ಕೊಂಡಾಡಲು ನಾವೇನ್ ಮಾಡ್ಬೇಕು? ಮಧ್ಯರಾತ್ರಿಯಲ್ಲಿ ಎದ್ದು ಪ್ರಾರ್ಥನೆ ಮಾಡ್ಬೇಕು. ಪ್ರೀತಿಯ ಸಹೋದರಿಯರೇ, ಪ್ರೀತಿಯ ಸಹೋದರರೇ, ಎಷ್ಟೋ ಪುರುಷರು ಏನೆಂದು ನೆನೆಸ್ಕೊಳ್ತಾರೆ, ಈ ಪ್ರಾರ್ಥನೆ ಎಲ್ಲ ಬರೀ ಸ್ತ್ರೀಯರಿಗೆ ಮಾತ್ರ ಸೀಮಿತ. ಇಲ್ಲ, ಪುರುಷರು ಸಹ ಪ್ರಾರ್ಥಿಸಬೇಕು. ಪ್ರಾರ್ಥಿಸುವಂತ ಪುರುಷನ ಕುಟುಂಬದಲ್ಲಿ ಯಾವುದೇ ವಿಧವಾದ ಹೋರಾಟಗಳು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಮುಟ್ಟಿದ್ರೂ ಸಹ ಯಾವುದೇ ಶೋಧನೆ ಬಂದರೂ ಅದು ನಿಮ್ಮನ್ನ ನಾಶಪಡಿಸಲು ಸಾಧ್ಯವಿಲ್ಲ. ಯಾಕೆಂದ್ರೆ ಪುರುಷನು ಕುಟುಂಬಕ್ಕೆ ತಲೆಯಾಗಿರುವ ಕಾರಣ ಸೈತಾನನು ಮೊದಲು ಆಳ್ವಿಕೆ ಮಾಡುವಂಥದ್ದು ಪುರುಷನ ಮೇಲೆ, ಮೊದಲು ಅವನು ಟಾರ್ಗೆಟ್ ಮಾಡುವಂಥದ್ದು ಪುರುಷನ ಮೇಲೆ. ಹಾಗಾಗಿ ಪುರುಷರು ಸಹ ಪ್ರಾರ್ಥನಾ ಜೀವಿತದಲ್ಲಿ ಹೆಚ್ಚು ಬಲವನ್ನು ಹೊಂದುವವರಾಗಿರ್ಬೇಕು. ಬರೀ ಸ್ತ್ರೀಯರಲ್ಲ, ಪುರುಷರು ಸ್ತ್ರೀಯರು ಕುಟುಂಬವಾಗಿ ನೀವು ಬಲ ಹೊಂದಿ ಪ್ರಾರ್ಥಿಸುವಾಗ ಸೈತಾನನ ಬಲಗಳು ಮುರಿಯಲ್ಪಡ್ತದೆ. ಮಧ್ಯರಾತ್ರಿಯಲ್ಲಿ ಪ್ರಾರ್ಥಿಸಬೇಕು. ಹಾಗೆ ಅನೇಕ ಮಾಟ ಮಂತ್ರಗಳು, ಅನೇಕ ಸಂಕೋಲೆಗಳು ನಿಮ್ಮ ವಿರುದ್ಧವಾಗಿ ಮಾಡಿರುವಂಥ ಕಾರ್ಯಗಳು ಮುರಿಯಲ್ಪಡಬೇಕಂದ್ರೆ ನೀವು ಮಧ್ಯರಾತ್ರಿ ಪ್ರಾರ್ಥಿಸಬೇಕು. ನಾವು ಪೌಲಸೀಲರನ್ನ ಕಾಣ್ತೇವೆ. ಅಪೊಸ್ತಲ ಕೃತ್ಯಗಳು ಹದಿನಾರನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ನಾವು ಅನೇಕ ಸಲ ಈ ವಾಕ್ಯವನ್ನು ಧ್ಯಾನಿಸ್ತೇವೆ. ಅದಾಗಿಯೂ ಸಹ ಅವ್ರು ಏನ್ ಮಾಡ್ತಾರೆ? ಮಧ್ಯರಾತ್ರಿಯಲ್ಲಿ ಎದ್ದು ಪ್ರಾರ್ಥನೆ ಮಾಡ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಪ್ರಾರ್ಥನೆಗಳು ಅನೇಕ ಸಲ ಉತ್ತರ ಸಿಗದೇ ಇರೋದಕ್ಕೆ ಕಾರಣ ಏನಂದ್ರೆ, ನಮ್ಮ ಪ್ರಾರ್ಥನೆಗಳನ್ನ ಕೇಳದ ಹಾಗೆ ಸೈತಾನನು ಮಧ್ಯಾಕಾಶದಲ್ಲಿ ನಮ್ಮ ಪ್ರಾರ್ಥನೆಗಳನ್ನ ತಡೆದಿಟ್ಟುಕೊಂಡಿರ್ತಾನೆ, ನಮ್ಮ ಆಶೀರ್ವಾದಗಳನ್ನ ತಡೆದಿಟ್ಟುಕೊಂಡಿರ್ತಾನೆ. ಆದ ಕಾರಣವೇ ನಾವು ಮಧ್ಯರಾತ್ರಿಯಲ್ಲಿ ಎದ್ದು ಪ್ರಾರ್ಥನೆ ಎಂಬ ಧೂಪವನ್ನ ದೇವರ ಸಮ್ಮುಖದಲ್ಲಿ ನಾವು ಇಡಬೇಕು. ಯಾಕೆಂದ್ರೆ ಸೈತಾನನ ಬಲವು ಹೆಚ್ಚಾಗುವ ಸಮಯ ಯಾವುದಂದ್ರೆ ಈ ಅಂಧಕಾರ ಸಮಯದಲ್ಲಿ. ಈ ಅಂಧಕಾರ ಸಮಯದಲ್ಲಿ ನೀವು ಮೊಣಕಾಲುಗಳನ್ನ ಊರಿ ಅನ್ಯ ಭಾಷೆಗಳಿಂದ ದೇವರನ್ನ ಕೊಂಡಾಡುತ್ತಾ, ದೇವರನ್ನ ಸ್ತುತಿ ಪದಗಳನ್ನ ಆಡುತ್ತಾ, ದೇವರ ಮುಂದೆ ಪ್ರಾರ್ಥನೆ ಮಾಡುವುದಾದ್ರೆ ದೇವರು ನಿಮಗೆ ನಿಮ್ಮ ವಿರುದ್ಧವಾಗಿ ಆ ಸೈತಾನನು ದೇವರು ಕೊಟ್ಟಿರುವ ಆಶೀರ್ವಾದವನ್ನ, ನಿಮ್ಮ ಪ್ರಾರ್ಥನೆಗಳನ್ನ ತಡೆಯಾಗಿಟ್ಟಿರುವ ಕಾರ್ಯಗಳನ್ನ, ಎಲ್ಲ ಬಂಧನಗಳನ್ನ, ಎಲ್ಲ ಸರಪಣಿಗಳನ್ನ ಯೇಸು ಸ್ವಾಮಿಯು ಮುರಿಯಲ್ಪಡ್ತಾರೆ. ಯಾಕೆಂದ್ರೆ ನಾವು ವಾಕ್ಯದಲ್ಲಿ ಕಾಣ್ತೇವೆ, ದಾನಿಯೇಲನು ಸಹ ಇಪ್ಪತ್ತೊಂದು ದಿವಸಗಳ ಕಾಲ ಆತನು ಪ್ರಾರ್ಥನೆ ಮಾಡುವುದನ್ನ ಕಾಣ್ತೇವೆ. ಹನ್ನೊಂದನೇ ಅಧ್ಯಾಯ, ದಾನಿಯೇಲನ ಪುಸ್ತಕ ಹನ್ನೊಂದನೇ ಅಧ್ಯಾಯದಲ್ಲಿ ಆತನು ಇಪ್ಪತ್ತೊಂದು ದಿವಸಗಳ ಕಾಲ ದೇವರ ಸಂಗಡದಲ್ಲಿ ಪ್ರಾರ್ಥನೆ ಮಾಡುವುದನ್ನ ಕಾಣ್ತೇವೆ. ಆಗ ಆತನಿಗೆ ಒಬ್ಬ ದೂತನು ಬಂದು ಸಂದೇಶವನ್ನ ಹೇಳುವುದನ್ನ ಕಾಣ್ತೇವೆ. ಅದೇನಂದ್ರೆ ಹನ್ನೆರಡನೇ ಆ ದಾನಿಯೇಲನ ಪುಸ್ತಕ ಹತ್ತನೇ ಅಧ್ಯಾಯ ಹನ್ನೆರಡನೇ ವಚನ. ಆಮೇಲೆ ಅವನು ನನಗೆ, ದಾನಿಯೇಲನೇ, ಭಯಪಡಬೇಡ, ನೀನು ದೈವ ಸಂಕಲ್ಪವನ್ನು ವಿಮರ್ಶಿಸುವುದಕ್ಕೆ ನಿನ್ನನ್ನು ನಿನ್ನ ದೇವರ ಮುಂದೆ ತಗ್ಗಿಸಿಕೊಳ್ಳುವುದಕ್ಕೂ ಮನಸ್ಸಿಟ್ಟ ಮೊದಲನೆಯ ದಿನದಲ್ಲಿಯೇ ನಿನ್ನ ವಿಜ್ಞಾಪನೆಯು ದೇವರಿಗೆ ಮುಟ್ಟಿತು. ಆ ವಿಜ್ಞಾಪನ ನಿಮಿತ್ತವೇ ನಾನು ಬಂದೆನು. ಪಾರಸಿಯ ರಾಜ್ಯದ ದಿವ್ಯಪಾಲಕನು ಇಪ್ಪತ್ತೊಂದು ದಿವಸ ನನ್ನನ್ನು ತಡೆಯಲು ಇಗೋ, ಪ್ರಧಾನ ದಿವ್ಯಪಾಲಕನಲ್ಲೊಬ್ಬನಾದ ಮೀಕಾಯೇಲನು ನನ್ನ ಸಹಾಯಕ್ಕೆ ಬಂದನು. ಅಲ್ಲಿ ಪಾರಸಿಯ ರಾಜನ ಸಂಗಡ ಹೋರಾಡಿ ಉಳಿದುಕೊಂಡು ಅಂತ್ಯಕಾಲದಲ್ಲಿ ನಿನ್ನ ಜನರಾಗಿರುವ ಗತಿಯನ್ನು ನಿನಗೆ ತಿಳಿಸುವುದಕ್ಕೋಸ್ಕರ ಬಂದೆನು. ಇಲ್ಲಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದ್ದೇವೆ, ದಾನಿಯೇಲನು ಉಪವಾಸದಿಂದ ಪ್ರಾರ್ಥನೆ ಮಾಡ್ತಾನೆ. ಆತನ ಪ್ರಾರ್ಥನೆಯು ಮೊದಲನೇ ದಿನವನ್ನೇ ದೇವರಿಗೆ ಮುಟ್ಟಿತು. ದೇವರು ಸಹ ಉತ್ತರವನ್ನ ಕೊಟ್ಟಿರ್ತಾರೆ. ಆ ಉತ್ತರವನ್ನ ತರುವ ಸಮಯದಲ್ಲಿ ಈ ಪಾರಸಿಯ ಅಂದ್ರೆ ಈ ಸಮಯದಲ್ಲಿ ದಾನಿಯೇಲನು ಉಪವಾಸ ಮಾಡುವಂತ ಸಮಯದಲ್ಲಿ ಇದ್ದಂತಹ ರಾಜ್ಯ ಹಾಗೂ ರಾಜ್ಯತ್ವ ಯಾವ್ದಾಗಿತ್ತಂದ್ರೆ ಪಾರಸಿಯ ರಾಜ್ಯತ್ವ ಇರುವುದನ್ನ ಕಾಣ್ತೇವೆ. ಪಾರಸೀಕರು ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ಸೊ ಈ ಪಾರಸೀಕರು ಆಳ್ವಿಕೆಯನ್ನ ಮಾಡುವ ಸಮಯದಲ್ಲಿ ಅಲ್ಲಿನ ದಿವ್ಯ ಪಾಲಕನು ಅಂದ್ರೆ ಅಲ್ಲಿನ ಕಂಟ್ರೋಲ್ನಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಂತಹ ಸೈತಾನನ ರಾಜ್ಯತ್ವ ಏನಿತ್ತೋ ಅದು ಆ ದೇವದೂತನು ದಾನಿಯೇಲನ ಸಂಗಡ ಉತ್ತರವನ್ನ ತೆಗೆದುಕೊಂಡು ಹೋಗದ ಹಾಗೆ ಆತನನ್ನ ತಡೆ ಹಿಡಿದು ನಿಲ್ಲಿಸಿರುವುದನ್ನ ಕಾಣ್ತೇವೆ. ಅದಕ್ಕೆ ನಾವು ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯದಲ್ಲಿ ಕಾಣ್ತೇವೆ, ನಾವು ಹೋರಾಡುವುದು ಮನುಷ್ಯ ಮಾತ್ರ ಸಂಗಡವಲ್ಲ, ರಾಜ್ಯತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿ ದುರಾತ್ಮನ ಸೇನೆ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. ಹಾಗಾದರೆ ಆಕಾಶ ಮಂಡಲದಲ್ಲಿ ಯಾರಿದ್ದಾರೆ? ದುರಾತ್ಮನ ಸೇನೆಗಳು ಆಕಾಶ ಮಂಡಲದಲ್ಲಿ ಇರುವಾಗ ನಮ್ಮ ಪ್ರಾರ್ಥನೆಗಳನ್ನು ಅನೇಕ ಸಲ ತಡೆಯುತ್ತಾನೆ. ಹಾಗೆ ನಮ್ಮ ಆಶೀರ್ವಾದಗಳನ್ನು ಅನೇಕ ಸಲ ತಡೆಯುವುದನ್ನು ನಾವು ಕಾಣ್ತೇವೆ. ಆ ಆಶೀರ್ವಾದಗಳು ನಮಗೆ ಲಭಿಸಬಾರದು, ಆ ಆಶೀರ್ವಾದಗಳು ನಮಗೆ ಸಿಗಬಾರ್ದು, ನಮ್ಮ ಪ್ರಾರ್ಥನೆಗಳು ತಲುಪಬಾರ್ದಂತ ಸೈತಾನನು ತಡೆ ಹಿಡಿದಿಡ್ತಾನೆ. ಅಂತಹ ಸಮಯದಲ್ಲಿ ನೀವುಗಳು ಬೇಜವಾಬ್ದಾರಿಗಳು ಉಳ್ಳವರಾಗಿ ಪ್ರಾರ್ಥನೆಗಳನ್ನ ಮಾಡದೆ, ದೇವ್ರು ನನಗೆ ಉತ್ತರ ಕೊಟ್ಟಿಲ್ಲ, ದೇವ್ರು ನನಗೆ ಈ ಕಾರ್ಯ ಮಾಡಿಲ್ಲ ಅಂತ ದೇವರನ್ನ ಗುಣುಗುಟ್ಟುತ್ತಾ ಕೂರದೆ ದೇವರ ಬಳಿ ಪ್ರಾರ್ಥನೆಯನ್ನ ಮಾಡಿ, ಹೋರಾಡಿ ಪ್ರಾರ್ಥನೆಯನ್ನ ಮಾಡಿ. ಯಾಕೋಬನ ನೋಡಿ, ನೀ ನನ್ನನ್ನು ಆಶೀರ್ವದಿಸಿದವರೆಗೂ ನಾನೇ ನನ್ನ ಬಿಡೋದಿಲ್ಲ ಅಂತ ಹೋರಾಡಿ ಆತನು ಪ್ರಾರ್ಥನೆ ಮಾಡುವುದನ್ನು ನಾವು ಕಾಣ್ತೇವೆ. ಹಾಗೆ ದಾನಿಯೇಲನಿಗೂ ಸಹ ಉತ್ತರ ಬರಬಾರದ ಹಾಗೆ ಪಾರಸಿಯ ರಾಜನು, ಅಂದ್ರೆ ಅಲ್ಲಿನ ರಾಜ್ಯತ್ವ, ನಮಗೆ ಹೋರಾಟ ಇರೋದು ಯಾವುದು? ರಾಜ್ಯತ್ವಗಳ ಮೇಲೆ, ಮನುಷ್ಯ ಮಾತ್ರದವರ ಮೇಲೆ ಅಲ್ಲ, ರಾಜ್ಯತ್ವಗಳ ಮೇಲೆ, ಅಧಿಕಾರಿಗಳ ಮೇಲೆ, ಅಂಧಕಾರ ಲೋಕಾಧಿಪತಿಗಳ ಮೇಲೆ ಇರುವಾಗ ಸೊ ಅವುಗಳು ಏನ್ ಮಾಡುತ್ತೆ? ನಮ್ಮ ಪ್ರಾರ್ಥನೆಗಳನ್ನ ತಡೆ ಹಿಡಿಯುತ್ತೆ, ನಮ್ಮ ಆಶೀರ್ವಾದಗಳನ್ನ ತಡೆ ಹಿಡಿಯುತ್ತೆ. ಹಾಗೆ ದಾನಿಯೇಲನು ಪ್ರಾರ್ಥಿಸಿದನ್ನ ತಡೆ ಹಿಡಿದಿರ್ತಾನೆ. ಆಗ ದಾನಿಯೇಲನು ತನ್ನ ಪ್ರಾರ್ಥನೆಯನ್ನ ಮುಂದುವರಿಸಿದ ಕಾರಣ ಆ ಪ್ರಾರ್ಥನೆಯನ್ನ ದೇವರು ಕೇಳಿ ದೇವರು ಏನ್ ಮಾಡ್ತಾರೆ? ದಿವ್ಯ ಪಾಲಕನಲ್ಲಿ ಒಬ್ಬನಾದ ಮೀಕಾಯೇಲನನ್ನ, ಮೀಕಾಯೇಲನ ಕುರಿತಾಗಿ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ನಲ್ಲಿ ಹೋಗಿ ಚೆಕ್ ಮಾಡಿ. ಮೀಕಾಯೇಲನು ಯಾರು, ಅವನ ಕೆಲಸವೇನು, ಗಬ್ರಿಯೇಲನು ಯಾರು, ಆತನ ಕೆಲಸವೇನು ಎಂದು ನಿಮಗೆ ಅಲ್ಲಿ ಸ್ಪಷ್ಟವಾಗಿ ತಿಳಿಸಲ್ಪಟ್ಟಿದೆ. ಹಾಗಾಗಿ ನೀವು ಹೋಗಿ ಅಲ್ಲಿ ನೀವು ನೋಡಬಹುದಾಗಿದೆ. ಹಾಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಲಿಂಕ್ ಲಭ್ಯವಿದೆ, ನೀವು ನೋಡಬಹುದು. ಹಾಗೆ ಇಲ್ಲಿ ಏನಾಗ್ತದೆ ಅಂದ್ರೆ, ಮೀಕಾಯೇಲನು ಬಂದು ಅವನ ಸಂಗಡ ಹೋರಾಡಿ ಏನ್ ಮಾಡ್ತಾನೆ? ಆ ಪ್ರಾರ್ಥನೆಗೆ ಉತ್ತರವನ್ನ ತಂದಿದ್ದಂಥವನ್ನ ಬಿಡುಗಡೆ ಮಾಡ್ತಾನೆ. ಪ್ರೀತಿಯ ಸಹೋದರ ಸಹೋದರಿ, ಇವತ್ತು ನೀವು ಪ್ರಾರ್ಥನೆ ಮಾಡುವುದಾದ್ರೆ ದೇವರು ಸಹ ತನ್ನ ದಿವ್ಯ ಪಾಲಕನಾದ ಮೀಕಾಯಲನ ಕಳಿಸಿ ನಿಮ್ಮ ವಿರುದ್ಧವಾಗಿ ಮಾಡುವ ಮಾಟಗಳು, ನಿಮ್ಮ ವಿರುದ್ಧವಾಗಿ ಹೋರಾಡುವ ದುಷ್ಟ ಕಾರ್ಯಗಳು, ನಿಮ್ಮ ವಿರುದ್ಧವಾಗಿ ಹೋರಾಡುವಂತಹ ಎಲ್ಲ ಸಕಲ ವಿಧವಾದಂತಹ ನಿಮಗೆ ತಡೆಯಾಗಿರುವಂತಹ ನಿಮ್ಮನ್ನ ನಿಮ್ಮ ಆಶೀರ್ವಾದಗಳನ್ನು ತಡೆ ಇಟ್ಟುಕೊಂಡಿರುವಂತಹ ಕಾರ್ಯಗಳನ್ನ ಈ ದೇವರು ತಾನೇ ಎಲ್ಲವನ್ನ ಮುರಿಯಲ್ಪಡುತ್ತಾನೆ. ಆದ ಕಾರಣವೇ ನಮ್ಮ ಪ್ರಾರ್ಥನೆ ಎಂಬ ಧೂಪವು ಯಾವಾಗಲೂ ಪರಲೋಕಕ್ಕೆ ಹೋಗಬೇಕು. ನಮ್ಮ ಪ್ರಾರ್ಥನೆ ಧೂಪಕ್ಕೆ ಹೋಲಿಕೆಯಾಗಿದೆ ಎಂಬುದನ್ನ ನಾವು ವಾಕ್ಯದಲ್ಲಿ ಕಾಣ್ತೇವೆ. ಕೀರ್ತನೆ ನೂರ ನಲವತ್ತೊಂದನೇ ಅಧ್ಯಾಯದಲ್ಲಿ ಹಾಗೆ ಪ್ರಕಟಣೆಯಲ್ಲಿ ಕಾಣ್ತೇವೆ. ಪ್ರಾರ್ಥನೆ ಎಂಬ ಧೂಪ ಪರಲೋಕಕ್ಕೆ ಏರಿ ಹೋಗಬೇಕು. ನಿಮ್ಮ ಪ್ರಾರ್ಥನೆ ಎಂಬ ಧೂಪ ಯಾವಾಗ ಏರಿ ಹೋಗ್ತದೋ ಆಗ ನಿಮ್ಮ ಜೀವಿತದಲ್ಲಿ ಆ ಬಿಡುಗಡೆಯನ್ನ, ಅಭಿಷೇಕವನ್ನ, ನಿಮ್ಮ ಜೀವಿತದಲ್ಲಿರುವಂಥ ಎಲ್ಲ ತಡೆಗಳನ್ನ ನೀವು ಮುರಿಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲವಾದರೆ, ಇಲ್ಲ ನಾನು ಹೀಗೆ ಇರ್ತೇನೆ, ಇದೇ ರೀತಿಯಾಗಿ ಪ್ರಾರ್ಥನೆ ಮಾಡ್ತೇನೆ, ಐದು ನಿಮಿಷ ಬೆಳಗ್ಗೆ ಎದ್ದೇಳ್ತೇನೆ, ರಾತ್ರಿ ಎಲ್ಲ ಫೋನ್ಗಳನ್ನು ನೋಡ್ತೇನೆ, ರಾತ್ರಿ ಎಲ್ಲ ಬೇಡವಾದ ಕೆಲಸಗಳನ್ನು ಮಾಡ್ತೇನೆ, ಆದರೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಐದು ನಿಮಿಷ ಒಂದು ಕೀರ್ತನೆಗಳನ್ನು ಓದ್ತೇನೆ, ಐದು ನಿಮಿಷ ಪ್ರಾರ್ಥನೆ ಮಾಡ್ತೇನೆ, ಮತ್ತೆ ಮಲಗಬೇಕಾದ್ರೆ ದೇವರೇ ನೀನು ಮಾಡಿದಕ್ಕಾಗಿ ಸ್ತೋತ್ರ ಅಂತ ನೀವು ತಿರುಗಿ ಮತ್ತೆ ಮಲಗಿಕೊಂಡು ಅದೇ ನಿಮ್ಮ ಜೀವಿತದ ದಿನಚರಿಗಳಾಗಿದ್ರೆ ಯಾವ ಬದಲಾವಣೆಗಳು ನಿಮ್ಮಲ್ಲಿ ಕಾಣೋದಿಲ್ಲ. ಈಗೆಲ್ಲೋ ನಮಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಆಶೀರ್ವಾದವನ್ನ ನೋಡಿರ್ಬೋದು, ಆದ್ರೆ ಅದು ತಾತ್ಕಾಲಿಕವಾಗಿರ್ತದೆ. ದೇವರ ವಾಕ್ಯ ಹೇಳ್ತದೆ, ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನ ನುಂಗಲಿ ಅಂತ ಕಾಯ್ತಾ ಇರ್ತಾನೆ. ಆಗಿರುವಾಗ ನಿಮ್ಮಲ್ಲಿ ಪ್ರಾರ್ಥನೆ ಎಂಬ ಧೂಪ, ಪ್ರಾರ್ಥನೆ ಎಂಬ ಶಕ್ತಿ ನಿಮ್ಮಲ್ಲಿ ಇಲ್ಲದಿದ್ರೆ ನೀವೇನನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಹಾಗಾಗಿ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಯಾವ ಸಮಯದಲ್ಲಿ ನಿಮಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತದೋ ಆ ಸಮಯದಲ್ಲಿ ದಯಮಾಡಿ ನೀವು ಇದು ಪ್ರಾರ್ಥನೆಗಳನ್ನ ಮಾಡ್ರಿ. ಹೇಗೆ ದಾನಿಯೇಲನಿಗೆ ತನ್ನ ಪ್ರಾರ್ಥನೆಗೆ ಉತ್ತರವು ಸಿಕ್ಕಿತೋ ಅದೇ ರೀತಿಯಾಗಿ ನಿಮ್ಮ ಪ್ರಾರ್ಥನೆಗೂ ಕೂಡ ಉತ್ತರ ಸಿಗಬೇಕಾದ್ರೆ ನೀವು ಮಧ್ಯರಾತ್ರಿಯಲ್ಲಿ ಎದ್ದು ಪ್ರಾರ್ಥಿಸಬೇಕು, ಹೋರಾಡಿ ಪ್ರಾರ್ಥನೆಯನ್ನ ಮಾಡಬೇಕು ನಿರಂತರವಾಗಿ. ದಾನಿಯೇಲನ ಜೀವಿತದಲ್ಲಿ ಅವನ ಪ್ರಾರ್ಥನೆಯ ವೀರನಂತಾನೆ ಕರೆಸಿಕೊಳ್ತಾನೆ. ಪ್ರಾರ್ಥನೆ ಅಂತ ಹೇಳುವಾಗ ನಮ್ಮೆಲ್ಲರಿಗೂ ನೆನಪಾಗುವಂಥದ್ದೇ ದಾನಿಯೇಲನ ಹೆಸರಾಗಿದೆ. ಮೂರು ವರ್ತಿ ಆತನು ಏನು ಮಾಡ್ತಾ ಇದ್ದನು? ದೇವರ ಸಮ್ಮುಖದಲ್ಲಿ ಯೆರೂಸಲೇಮಿನ ಕಿಟಿಕಿಗಳನ್ನ ತೆರೆದು ಮೊಣಕಾಲೂರಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವಂತ ವ್ಯಕ್ತಿಯು ದಾನಿಯೇಲನಾಗಿದ್ದನು. ಹಾಗಾಗಿ ನಿಮ್ಮ ಜೀವಿತದಲ್ಲಿರುವ ಪಾರಂಪರಿಕ ಶಕ್ತಿಗಳಾಗಿರ್ಬೋದು, ಯಾವುದೇ ಕಾರ್ಯ ನಿಮಗೆ ತಡೆ ಆಗ್ತಾ ಇದೆ ಅಂದ್ರೆ ಹೇಳ್ರಿ, ಮಧ್ಯರಾತ್ರಿ ಹೇಳ್ರಿ. ಆ ಮಧ್ಯರಾತ್ರಿ ಹೇಳುವಾಗ ನಿಜವಾಗಿಯೂ ನೀವು ಆ ಮಧ್ಯರಾತ್ರಿ ಹೇಳುವಂಥದ್ದು ಸುಲಭವಾದ ಸಂಗತಿಗಳಲ್ಲ. ಯಾಕೆ ಅಂದ್ರೆ ಈ ಒಂದು ಸಮಯದಲ್ಲೇ ಹನ್ನೆರಡು ಗಂಟೆಯಿಂದ ಆರು ಗಂಟೆವರೆಗೂ ಏನು ಸಮಯ ಇದೆಯೋ, ಈ ಎರಡು ಜಾವಗಳಿದೆಯೋ ಆ ಜಾವದಲ್ಲಿ ಭಯಂಕರವಾದಂಥ ನಿದ್ರೆಗಳು ನಮಗೆ ಬರ್ತಾ ಇರುತ್ತೆ. ಆ ಸಮಯದಲ್ಲಿ ನೀವು ಎದ್ದು ಪ್ರಾರ್ಥಿಸುವಾಗ ನಿಮ್ಮ ನಿದ್ರೆಗಳನ್ನ ತ್ಯಾಗ ಮಾಡಿ, ನಿಮಗೆ ಅತಿ ಅವಶ್ಯಕವಾಗಿರೋದನ್ನ ತ್ಯಾಗ ಮಾಡಿ ನೀವು ದೇವರ ಸಮ್ಮುಖದಲ್ಲಿ ವಿಜ್ಞಾಪನೆಗಳನ್ನ ಇಡುವಾಗ ದೇವರು ಅದನ್ನ ಕೇಳಿ ನಿಮ್ಮ ಜೀವಿತದಲ್ಲಿರುವಂಥ ಎಲ್ಲ ಕಾರ್ಯಗಳನ್ನ ಸಫಲಪಡಿಸುವಂಥವರಾಗಿದ್ದಾರೆ. ಯಾಕೆ ನನ್ನ ಜೀವಿತದಲ್ಲಿ ಉತ್ತರ ಸಿಗ್ತಿಲ್ಲ, ಯಾಕೆ ಉತ್ತರ ಸಿಗ್ತಿಲ್ಲ, ನನ್ನ ನಂಬಿಕೆಯಿಂದ ಇದ್ದೇನೆ, ನನ್ನ ಯಾವುದೇ ನನ್ನ ಜೀವಿತದಲ್ಲಿರುವ ಪಾಪಗಳನ್ನಾಗಿರ್ಬೋದು ಅರಿಕೆ ಮಾಡಿ ಅದನ್ನ ಮಾಡದೇ ಇರುವ ಹಾಗೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ, ದೇವರಿಗೋಸ್ಕರ ಜೀವಿಸ್ಬೇಕಂತ ಪ್ರಯತ್ನಿಸ್ತಾ ಇದ್ದೇನೆ, ಯಾಕೆ ಈ ತಡೆ, ಯಾಕೆ ಈ ಒಂದು ಉತ್ತರ ಇಲ್ಲ ನನ್ನ ಜೀವಿತದಲ್ಲಿ, ಯಾಕೆ ಈ ಸೈಲೆನ್ಸ್ ಅಂತ ನೀವು ಅನೇಕ ಸಲ ನಿಮ್ಮನ್ನ ಪ್ರಶ್ನೆ ಮಾಡಿಕೊಂಡು ದುಃಖಕ್ಕೆ ಒಳಗಾಗಿರ್ಬೋದು. ಯಾಕೆಂದ್ರೆ ನಿಮ್ಮ ಪ್ರಾರ್ಥನೆಗಳನ್ನ ಸೈತಾನನು ತಡೆದಿಡ್ತಾ ಇದ್ದಾನೆ. ಆ ಪ್ರಾರ್ಥನೆಗಳು ತಡೆದಿರುವಂಥದ್ದು ಮುರಿದು ದೇವರ ಬಳಿಗೆ ಹೋಗಬೇಕಂದ್ರೆ ನೀವು ಸುಮ್ಮನೆ ಐದು ನಿಮಿಷ ಹತ್ತು ನಿಮಿಷಗಳ ಕಾಲ ಪ್ರಾರ್ಥಿಸಿದರೆ ಸಾಕಾಗೋದಿಲ್ಲ ಸಹೋದರ ಸಹೋದರಿಯರೇ. ಎಚ್ಚೆತ್ತುಕೊಂಡು ಪ್ರಾರ್ಥಿಸಬೇಕು, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಬೇಕು, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಬೇಕು, ಎಡ ಬಿಡದೆ ಪ್ರಾರ್ಥನೆ ಮಾಡಬೇಕು, ಯಾವಾಗಲೂ ಪ್ರಾರ್ಥನೆ ಮಾಡ್ಬೇಕಂತ ವಾಕ್ಯ ಹೇಳ್ತದೆ. ಆದ್ರೆ ನಾವೇನ್ ಮಾಡ್ತೇವೆ? ಪ್ರಾರ್ಥನೆ ಅಂದ್ರೇನೆ ಕೆಲವ್ರಿಗೆ ಅಲರ್ಜಿ. ಯಾರು ಪ್ರಾರ್ಥನೆ ಮಾಡ್ತಾರೆ? ಪ್ರಾರ್ಥನೆ ಅಂದ್ರೆ ಕೆಲವ್ರಿಗೆ ತಾತ್ಸಾರ. ಇನ್ನು ಯಾಕೆ ಕುಟುಂಬ ಹೀಗೆ ಇದೆ, ಇನ್ನು ಯಾಕೆ ಕುಟುಂಬದಲ್ಲಿ ಜಗಳ, ಅನ್ಯೂನ್ಯತೆ ಬರ್ತಾ ಇಲ್ಲ, ಬಿಡುಗಡೆ ಕಾಣ್ತಾ ಇಲ್ಲ, ಸಾಕ್ಷಿಯಾಗಿ ನಿಲ್ತಾ ಇಲ್ಲ, ದೇವರ ಮಹಿಮೆಗಾಗಿ ನಿಲ್ತಾ ಇಲ್ಲ? ಯಾಕೆಂದ್ರೆ ನಿಮ್ಮಲ್ಲಿ ನಿಮ್ಮ ಪ್ರಾರ್ಥನಾ ಜೀವಿತವು ಸರಿಯಾಗಿಲ್ಲ, ಪ್ರಾರ್ಥನೆಯಲ್ಲಿ ದೃಢವಾಗಿ ನಿಂತುಕೊಳ್ತಾ ಇಲ್ಲ. ಈ ಕಠಿಣವಾದ ಯುದ್ಧದ ಸಮಯದಲ್ಲಿ ಇದು ಹೋರಾಟ ಆಗಿದೆ. ನಾವು ಹೇಳ್ತಾ ಇಲ್ಲ, ವಾಕ್ಯ ಹೇಳ್ತಾ ಇದೆ. ಈ ನಾವು ಯಾರ ಸಂಗಡ ಹೋರಾಡುವವರಾಗಿದ್ದೇವೆ? ಮನುಷ್ಯ ಮಾತ್ರದವರ ಸಂಗಡ ಅಲ್ಲ. ನಿಮ್ಮ ಕೆಲಸಗಳಲ್ಲಾಗಿರ್ಬೋದು, ನಿಮ್ಮ ಸೇವೆಯಲ್ಲಾಗಿರ್ಬೋದು, ಎಲ್ಲ ಕಡೆ ನೀವು ದೃಢವಾಗಿ ನಿಲ್ಲಬೇಕಂದ್ರೆ ದೇವರ ಬಲ ನಿಮಗೆ ಬೇಕು. ದೇವರ ಬಲ ಎಲ್ಲಿಂದ ಬರ್ತದೆ? ನೀವು ಆತನನ್ನು ಆಶ್ರಯಿಸಿಕೊಂಡು ಆತನಲ್ಲಿ ದೃಢವಾಗಿ ನಂಬಿಕೆ ಇಟ್ಟುಕೊಂಡು ಅವರಿಗಾಗಿ ಜೀವಿಸುವಾಗ ಮಾತ್ರವೇ ನೀವು ಪ್ರಾರ್ಥನೆಗಳನ್ನ ಮಾಡಬೇಕು. ನಿಮ್ಮ ಹೃದಯಗಳನ್ನ ದೇವರಿಗೆ ಒಪ್ಪಿಸಿಕೊಟ್ಟು, ನಿಮ್ಮ ಹೃದಯದಲ್ಲಿರುವ ಪಾಪಗಳನ್ನ ತೆಗೆದು ಹಾಕಿ ನೀವು ದೇವರಿಗೆ ಒಪ್ಪಿಸಿಕೊಟ್ಟು ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನ ಕೇಳುತ್ತಾ ದೇವರಿಗೆ ಪ್ರಾರ್ಥಿಸುವಾಗ ನಿಮ್ಮ ಪ್ರಾರ್ಥನೆಗಳು ಪರಲೋಕಕ್ಕೆ ಮುಟ್ಟುವಂಥದ್ದಾಗಿದೆ. ಆದ ಕಾರಣವೇ ಆ ಬಲಗಳು ಮುರಿಬೇಕಂದ್ರೆ ನೀವು ಮಧ್ಯರಾತ್ರಿಯಲ್ಲಿ ಎದ್ದು ಪ್ರಾರ್ಥನೆ ಮಾಡಬೇಕು. ಹನ್ನೆರಡು ಗಂಟೆಯಿಂದ ಮೂರು ಗಂಟೆಗೆ ಒಂದು ಜಾವ, ಅದು ಮೂರನೇ ಜಾವ. ಮತ್ತೆ ಮೂರು ಗಂಟೆಯಿಂದ ಆರು ಗಂಟೆವರೆಗೆ ಏನಿದೆಯೋ ಅದು ನಾಲ್ಕನೇ ಜಾವ ಆಗಿರುತ್ತೆ. ಈ ಎರಡು ಜಾವಗಳಲ್ಲಿ ನೀವು ಆದಷ್ಟು ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಇರುವ ಸಮಯಗಳಲ್ಲಿ, ಈಗ ಉದಾಹರಣೆಯಾಗಿ ನೀವು ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೂ ನೀವು ಪ್ರಾರ್ಥನೆಯನ್ನು ಮಾಡಬಹುದು. ಇಲ್ಲ ಒಂದು ಗಂಟೆಗೆ ಎದ್ದು ಎರಡು ಗಂಟೆ, ಇಲ್ಲ ಎರಡು ಗಂಟೆಗೆ ಎದ್ದು ಮೂರು ಗಂಟೆ, ನಾಲ್ಕು ಗಂಟೆ, ನಿಮಗೆ ದೇವರು ಎಷ್ಟು ಬಲವನ್ನು ಕೊಡ್ತಾರೋ ಅಷ್ಟು ನೀವು ಪ್ರಾರ್ಥನೆಗಳನ್ನು ಮಾಡಬಹುದಾಗಿದೆ. ಸೊ ಹಾಗಾಗಿ ನೀವು ದೇವರಿಗೆ ಒಳಗಾಗುವಾಗ ಮಾತ್ರವೇ ಸೈತಾನನನ್ನ ಎದುರಿಸಲಿಕ್ಕೆ ಸಾಧ್ಯವಾಗುವಂಥದ್ದು. ನಿಮ್ಮ ಬಲ, ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯ, ನಿಮ್ಮ ಹಣದಿಂದ ಯಾವುದು ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಬೆಂಕಿಯ ಅಭಿಷೇಕ ತುಂಬಿದವರಾಗಿ ಮಧ್ಯರಾತ್ರಿ ಎದ್ದು ಒಂದು ಹತ್ತು ನಿಮಿಷಗಳ ಕಾಲವಾದರೂ ಅನ್ಯ ಭಾಷೆಯಿಂದ ದೇವರನ್ನ ಸ್ತುತಿಸ್ರಿ. ನಿಮಗೆ ಅನೇಕ ಸಲ ನಿದ್ರೆ ಬರುವಾಗ ಅನ್ಯ ಭಾಷೆಗಳನ್ನ ಹೇಳುತ್ತಾ ಸ್ತುತಿಸ್ತಾ ಇರ್ರಿ. ನೀವು ಈ ಒಂದು ಮಧ್ಯರಾತ್ರಿ ಪ್ರಾರ್ಥನೆ ಮಾಡುವುದಾದ್ರೆ ಅದೆಷ್ಟು ಶಕ್ತಿ ಉಳ್ಳದಾಗಿರ್ತದೆ ಅಂದರೆ, ನಿಮ್ಮ ಶರೀರ ಬಲಹೀನವಾಗಿದ್ರೂ ನಿಮ್ಮ ಆತ್ಮ ಬಲವುಳ್ಳದಾಗಿರುತ್ತೆ. ಅನೇಕ ಸಲ ನಿಮ್ಮನ್ನ ಅನೇಕ ಆಪತ್ತುಗಳು, ಅನರ್ಥಗಳು, ಅನೇಕ ಕಾರ್ಯಗಳು ನಿಮ್ಮನ್ನು ಮುಟ್ಟುವಾಗ ನಿಮ್ಮ ಶರೀರ ಬಲಹೀನವಾಗಿದ್ರೂ ನಿಮ್ಮ ಆತ್ಮ ದೇವರನ್ನ ಸ್ತುತಿಸ್ತಾ ಇರ್ತದೆ. ಕೆಲವು ಭಕ್ತರನ್ನ ನೋಡ್ರಿ, ಅವ್ರು ಯಾವಾಗಲೂ ನಿದ್ರೆಯಲ್ಲೂ ಕೂಡ ದೇವರನ್ನ ಸ್ತುತಿಸ್ತಾ ಇರ್ತಾರೆ. ಹೇಗೆ ಅಂದರೆ ಅವರ ಆತ್ಮ ದೇವರಿಗೆ ಕನೆಕ್ಟೆಡ್ ಆಗಿರುತ್ತದೆ. ಆದ ಕಾರಣವೇ ನಾವು ಯಾವಾಗಲೂ ದೇವರಿಗೆ ಕನೆಕ್ಟೆಡ್ ಆಗಿ ದೇವರಿಗೆ ಅಂಟಿಕೊಂಡವರಾಗಿರ್ಬೇಕು. ಆಗಲೇ ನಮ್ಮ ಜೀವಿತದಲ್ಲಿ ಫಲವನ್ನ ಕೊಡ್ಲಿಕ್ಕೆ ಸಾಧ್ಯ, ಆಗಲೇ ನಮ್ಮ ಜೀವಿತದಲ್ಲಿ ಪ್ರಾರ್ಥನೆಗೆ ಉತ್ತರ ಸಿಗ್ಲಿಕ್ಕೆ ಸಾಧ್ಯ. ಯೇಸು ಸ್ವಾಮಿ ಹೇಳಿದ್ದಾರೆ, ನೀವು ನನ್ನಲ್ಲಿ, ನನ್ನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿದ್ದು ನೀವೇನಾದ್ರೂ ಬೇಡಿಕೊಂಡ್ರೆ ಅದು ನಿಮಗೆ ದೊರೆಯುತ್ತದೆ, ಆಗ ನೀವು ಫಲಗಳನ್ನ ಕೊಡುವಂಥವರಾಗ್ತೀರಾ. ನಮ್ಮ ಜೀವಿತದಲ್ಲಿ ಏನಾದ್ರೂ ದೊರಿಬೇಕಂದ್ರೆ ನಾವು ದೇವರಲ್ಲಿ ನೆಲೆಯಾಗಿರ್ಬೇಕು. ಅದನ್ನ ಬಿಟ್ಟು ಆಡಂಬರದ ಜೀವಿತ, ನಿಮ್ ಬೆಳಗ್ಗೆಯಿಂದ ಸಂಜೆವರೆಗೂ ಪಾಪದ ಜೀವಿತ ಜೀವಿಸಿ ಮತ್ತೆ ಸಂಜೆ ಬಂದು ಅಯ್ಯೋ ದೇವರನ್ನ ಕ್ಷಮಿಸು ಅಂತ ಹೇಳಿ ಮತ್ತೆ ತಿರುಗಿ ಅದೇ ತಪ್ಪುಗಳನ್ನು ಮಾಡುವಾಗ ನಿಮ್ಮ ಜೀವಿತದಲ್ಲಿ ನಿಮ್ಮ ಬದಲಾವಣೆ ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸಹೋದರ ಸಹೋದರಿಯರೇ, ಮಧ್ಯರಾತ್ರಿ ಎದ್ದು ಪ್ರಾರ್ಥನೆ ಮಾಡಿ. ಮಧ್ಯರಾತ್ರಿ ಎದ್ದು ಪ್ರಾರ್ಥಿಸುವಾಗ ಸೈತಾನನ ಬಲಗಳು ನಿಮ್ಮ ಕುಟುಂಬದ ವಿರುದ್ಧವಾಗಿ, ನಿಮ್ಮ ಮಕ್ಕಳ ವಿರುದ್ಧವಾಗಿ, ನಿಮ್ಮ ಗಂಡನ ವಿರುದ್ಧವಾಗಿ, ನಿಮ್ಮ ಬಿಸ್ನೆಸ್ನ ವಿರುದ್ಧವಾಗಿ, ನಿಮ್ಮ ಸೇವೆಯ ವಿರುದ್ಧವಾಗಿ ಇರುವ ಎಲ್ಲ ಕಾರ್ಯಗಳು ಮುರಿಯಲ್ಪಡ್ತದೆ. ಯಾಕೆಂದರೆ ನೀವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸುವಾಗ, ನಿಮ್ಮ ಮೊಣಕಾಲುಗಳು ಊರುವಾಗ, ಸೈತಾನನಿಗೆ ನೀವು ಹೆಚ್ಚು ಸ್ಕ್ರಿಪ್ಚರ್ ತಿಳ್ಕೊಂಡಿದ್ರೆ, ಅಂದರೆ ಹೆಚ್ಚು ದೇವರ ವಾಕ್ಯದಲ್ಲಿ ನೀವು ಪಂಡಿತರಾಗಿದ್ರೆ ಆತನಿಗೇನೋ ಭಯ ಇಲ್ಲ, ಆತನಿಗೇನೋ ತಲೆ ಕೆಡಿಸಿಕೊಳ್ಳಲ್ಲ. ಆದ್ರೆ ನೀವು ಮೊಣಕಾಲುಗಳನ್ನ ಊರಿ ಪ್ರಾರ್ಥಿಸುವಂತ ವ್ಯಕ್ತಿಗಳಾಗಿದ್ರೆ ಸೈತಾನನು ನಡುಗುವವನಾಗಿದ್ದಾನೆ. ನೀವು ಕಾಲಿಡುವ ಜಾಗವೆಲ್ಲ ದೇವರು ನಿಮಗೆ ಕೊಡುವ ಆತನಾಗಿದ್ದಾನೆ, ನಿಮ್ಮನ್ನು ಅಭಿಷೇಕಿಸುವ ಆತನಾಗಿದ್ದಾನೆ. ಯಾವಾಗ ಪರಿಶುದ್ಧಾತ್ಮನು ನಿಮ್ಮಲ್ಲೇ ಇರ್ತಾನೋ ಆಗ ಯಾವ ಸೈತಾನನ ಕಾರ್ಯಗಳು ನಿಮ್ಮನ್ನ ಮುಟ್ಲಿಕ್ಕೆ, ನಿಮ್ಮ ಕುಟುಂಬವನ್ನ ಮುಟ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದ ಕಾರಣ ಮಧ್ಯರಾತ್ರಿಯಲ್ಲಿ ಎದ್ದು ಪ್ರಾರ್ಥನೆಗಳನ್ನು ಮಾಡ್ರಿ. ನೀವು ಇಪ್ಪತ್ತೊಂದು ದಿವಸಗಳ ಕಾಲ ಕೇವಲ ಹದಿನೈದು ನಿಮಿಷಗಳು ಮಾತ್ರ ಪ್ರಾರ್ಥನೆನ ಮಾಡಲಿಕ್ಕೆ ನೀವು ಪ್ರಾರಂಭ ಮಾಡಿ. ಇಪ್ಪತ್ತೊಂದು ದಿವಸಗಳಾದ ನಂತರ ಮತ್ತೆ ಅರವತ್ತು ದಿವಸ ನೀವು ಮತ್ತೆ ಅದು ಆ ಹದಿನೈದು ನಿಮಿಷವನ್ನ ಇನ್ನೂ ಹದಿನೈದು ನಿಮಿಷ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ, ಅರ್ಧ ಗಂಟೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ಮತ್ತೆ ಮತ್ತೆ ಒಂದು ಮೂವತ್ತು ದಿವಸ ಕಳೆದ ನಂತರ ಆ ಪ್ರಾರ್ಥನೆನ ಹದಿನೈದು ನಿಮಿಷ ಮತ್ತೆ ಎಕ್ಸ್ಟೆಂಡ್ ಮಾಡಿ. ಹೀಗೆ ತೊಂಬತ್ತು ದಿವಸಗಳ ಕಾಲ ನೀವು ಕಂಟಿನ್ಯೂ ಆಗಿ ಟೈನಿ ಹ್ಯಾಬಿಟ್ಸ್ ಅಂತ ಕರೀತಾರೆ ಇದನ್ನು, ಚಿಕ್ಕದಾಗಿ ಪ್ರಾರಂಭಿಸಿ ಮತ್ತೆ ಹೆಚ್ಚಿಸಿಕೊಂಡು ಹೋಗುವಾಗ ಅದು ನಿಮ್ಮ ಜೀವಿತದಲ್ಲಿ ಅಭ್ಯಾಸವಾಗಿ ಹೋಗ್ತದೆ. ಆದ ಕಾರಣ ಪ್ರಾರ್ಥನೆ ಮಾಡ್ರಿ, ದೇವ್ರು ನಿಮ್ಮನ್ನ ಬಲಪಡಿಸ್ಲಿ. ಆ್ಯಕ್ಚುಲಿ ಇವತ್ತು ನಮ್ಮ ಸಂದೇಶವೇ ಬೇರೆ ಆಗಿತ್ತು. ಇವತ್ತಿನ ನಮ್ಮ ಸಂದೇಶ ಯಾವುದಾಗಿತ್ತಂದ್ರೆ ರೂತಳ ಸಂದೇಶವಾಗಿತ್ತು. ಆದರೆ ಅನ್ಫಾರ್ಚುನೇಟ್ಲಿ ನಾನು ರೆಕಾರ್ಡಿಂಗ್ ಮಾಡಿಟ್ಟಿದ್ದಂತಹ ಒಂದು ರೆಕಾರ್ಡಿಂಗ್ ಡಿಲೀಟ್ ಆಗಿ ಹೋದ ಕಾರಣ ಮತ್ತೆ ಈ ಒಂದು ಪ್ರಾರ್ಥನೆಯ ವಿಷಯವಾಗಿ ಎಂದು ನಾವು ಅಪ್ಲೋಡ್ ಮಾಡ್ತಾ ಇದ್ದೇವೆ. ದಯವಿಟ್ಟು ಪ್ರಾರ್ಥನೆಯನ್ನು ಮಾಡಿ. ದೇವರು ಏನೇ ಮಾಡಿದ್ರು ಎಲ್ಲ ಕಾರ್ಯಗಳು ಅದು ಒಳ್ಳೆಯದಕ್ಕಾಗಿಯೇ ಆಗಿರ್ತದೆ. ಸೊ ನೀವು ಪ್ರಾರ್ಥನೆಯನ್ನು ಮಾಡಿ, ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಬಲಪಡಿಸಲಿ. ನಾವು ಪ್ರಾರ್ಥಿಸೋಣವ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ದೇವರೇ, ನಿಮಗೆ ಸ್ತೋತ್ರವಾಗಲಿ ಏಸಪ್ಪ. ದೇವರೇ, ಒಳ್ಳೆ ಸಂದೇಶ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮನೇ, ಹೌದು, ನಮ್ಮ ಪ್ರಾರ್ಥನೆಗಳನ್ನು ದೇವರೇ ಅಪ್ಪ ಧೂಪದ ರೀತಿಯಲ್ಲಿ ಅರ್ಪಿಸುವಂತೆ ಮಧ್ಯರಾತ್ರಿಯಲ್ಲಿ ಎದ್ದು ನಿನ್ನ ನೀತಿ ನಿಧಿ ವಿಧಿಗಳಿಗೋಸ್ಕರ ದೇವರೇ ಅಪ್ಪ ನಿಬಂಧನೆಗಳನ್ನು ಕೊಂಡಾಡುವಂತೆ ನಮಗೆ ಕೃಪೆ ಕೊಡು. ಪ್ರಾರ್ಥನಾ ಆತ್ಮನನ್ನು ಅನುಗ್ರಹಿಸು. ವಿಡಿಯೋ ನೋಡುವ ಸಹೋದರ ಸಹೋದರಿಯ ಪ್ರಾರ್ಥನಾ ಆತ್ಮನ ಉಜ್ಜೀವನ ಪಡಿಸು. ಮಧ್ಯರಾತ್ರಿಯಲ್ಲಿ ಎದ್ದು ಪ್ರಾರ್ಥಿಸಬೇಕು. ಅವರ ಆಶೀರ್ವಾದವನ್ನು, ಅವರ ಪ್ರಾರ್ಥನೆಯನ್ನು ತಡೆಯ ಮಾಡುವ ದುಷ್ಟ ಸೈತಾನ್ನ ಕಾರ್ಯಗಳು ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಲಿ. ದಾನಿಯೇಲನಿಗೆ ಸಹಾಯ ಮಾಡಿದ ಹಾಗೆ ದಾನಿಯೇಲನಿಗೆ ದೇವರೇ ಅಪ್ಪ ಅಪ್ಪ ಪರಿಶುದ್ಧಾತ್ಮನೇ, ಮೀಕಾಯಲನ ಮೂಲಕವಾಗಿ ದೇವರೇ ಅವನಿಗೆ ಅಡ್ಡಿಯಾಗಿದ್ದಂಥ ಎಲ್ಲ ಕಾರ್ಯವನ್ನ ಮುರಿದ ರೀತಿಯಲ್ಲಿ ಇವತ್ತು ಈ ವಿಡಿಯೋ ನೋಡುವ ಸಹೋದರ ಸಹೋದರಿಯ ರೀ ಜೀವಿತದಲ್ಲಿ ಅಡ್ಡಿಯಾಗಿರುವ ಕಾರ್ಯಗಳನ್ನ ದೇವರವರು ಪ್ರಾರ್ಥಿಸುವಾಗ ದೇವರೇ ನೀನು ತಾನೇ ಮುರಿಯಲ್ಪಡಬೇಕಾಗಿ ಪ್ರಾರ್ಥಿಸ್ತೇನೆ. ಅವ್ರನ್ನ ಬಲಪಡಿಸು, ಅವರ ಕುಟುಂಬನ ಆಶೀರ್ವದಿಸು ಅಪ್ಪ. ಅವರಿಗೆ ಪ್ರಾರ್ಥಿಸಲು ಆ ಬಲವನ್ನು ಅನುಗ್ರಹಿಸು. ಮಧ್ಯರಾತ್ರಿಯಲ್ಲಿ ನೀನು ತಾನೇ ಅವ್ರನ್ನ ಎಬ್ಬಿಸಬೇಕಾಗಿ, ಪ್ರಾರ್ಥನಾ ಆತ್ಮನಿಂದ ತುಂಬಿಸಬೇಕಾಗಿ ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್. Thanks for watching. God bless you.